ರಿಬ್ಬನ್ ಕಟ್ ನಾವೇ ಮಾಡಿರ್ತೀರ ನೀವು?
ನಮ್ಮ ಜೊತೆನಲ್ಲಿ ಬರ್ತಾರಲ್ಲ.
ಬೋರ್ಡ್ ಹಾಕೋರೆ.
ನಾನು ಎರಡು ಕೊಟ್ಟಿದ್ದೀನಪ್ಪ, ಇವಾಗ ಇದು ಮೂರನೇದು, ಇನ್ನು ಎರಡು ಕೊಡ್ತೀವಿ. ಇದು ಮೂರು ಕೊಟ್ಟಿದ್ದೀವಿ, ನೆಕ್ಸ್ಟ್ ಇನ್ನೊಂದು ಎರಡು ಕೊಡ್ತೀವಿ. ಫಾರ್ಚುನರ ಯಾರಿಗೆ? ಅಷ್ಟು ಲಿಮಿಟ್
ಮಂಜಣ್ಣ, ಮಂಜಣ್ಣ, ಮಂಜಣ್ಣ.
ಮಾಡಿ ಸರ್. ಇಲ್ಲಿ ದೊಡ್ಡವ್ರು ನೀವೇ ಸರ್.
ಸರ್, ಎಲ್ಲ ನಿಂತ್ಕೊಂಬಿಡಿ ಸರ್.
ಓಕೆ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
Sir, ಕೆಳಗಡೆ ಮಾಡಿ ಸರ್, ಸಾಕು. ಸರ್, ಕೆಳಗಡೆ. ಮೂವ್ ಮಾಡಿ, ಮೂವ್ ಮಾಡಿ.
ನೀವು ವೇಮ್ಗಳು ಕೊಡಿ.
ಇವತ್ತೇ ಕೊಡ್ತೀವಿ.
ಹಾ, ಇವತ್ತೇ ಕೊಡಿ, ವೇಮ್ಗಳು ಕೊಡಿ.
ಇವತ್ತೇ ವಾರ್ತಾ ಮತ್ತು ಪ್ರಚಾರ ಇಲಾಖೆದು ಇದು ಎರಡು ಕೊಡ್ತೀಯ ಇಲ್ಲ?
ವಾರ್ತಾ ಇಲಾಖೆ ನಾನು ಇವತ್ತು ನಾನು ಕೊಟ್ಟು
ಇವತ್ತೇ ಕೊಟ್ಬಿಡ್ತೀನಿ.
ಏನು ಮಾತಾಡೋದೇ ಬೇಡ. ಏನು ಬೇಡ.
ಇನ್ಸ್ಪೆಗೆ ಏಕೆ ಬಂದಿತ್ತಪ್ಪ ನೀವು?
ಆರೋಪ ಮಾಡಿ.
ಈ ದಿನ ಕೋಲಾರ ಜಿಲ್ಲಾ ಪೊಲೀಸ್ಗೆ ಒಂದು ಸುದಿನ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಮಾನ್ಯ ಶಾಸಕರಾದ ನಂಜೇಗೌಡ ಸಾಹೇಬರು ಮತ್ತು ಮಾನ್ಯ ಶಾಸಕರಾದ ಕೊತ್ತೂರು ಮಂಜು ಸಾಹೇಬರು ಇಬ್ಬರೂ ಕೂಡ ತಮ್ಮ ಸ್ವಂತ ಶಾಸಕರ ಅನುದಾನದಿಂದ ಒಂದು ಒಂದು ಬೊಲೆರೋ ಗಾಡಿಯನ್ನು ನಮಗೆ ನೀಡಿದ್ದಾರೆ.
ಇದು ಒಂದು ಗಾಡಿಯನ್ನು ಮಾಸ್ತಿ ಸ್ಟೇಷನ್ಗೆ, ಒಂದು ಗಾಡಿಯನ್ನು ಕೋಲಾರ ಗ್ರಾಮಾಂತರ ಸ್ಟೇಷನ್ಗೆ ಅವರು ತಮ್ಮ ಶಾಸಕರ ಅನುದಾನದಿಂದ ನೀಡಿದ್ದಾರೆ. ನಮ್ಮಲ್ಲಿ ಏನು ಕೊರತೆಗಳಿದೆ ಅಂತ ಅದ್ರ ಬಗ್ಗೆ ಹಲವಾರು ಬಾರಿ ನಮ್ಮ ಜೊತೆ ಬಂದಾಗ ಅವರು ಡಿಸ್ಕಸ್ ಮಾಡಿದ್ದಾಗ ಇದ್ರ ಬಗ್ಗೆ ನಾವು ಎಕ್ಸ್ಪ್ರೆಸ್ ಮಾಡಿದ್ವಿ. ಅದನ್ನು ಅವರು ಗಮನದಲ್ಲಿಟ್ಕೊಂಡು ಕೇವಲ 2 ತಿಂಗಳಲ್ಲಿ ಅವರು ಈ ಎರಡು ಗಾಡಿಗಳನ್ನು ನಮಗೆ ನೀಡಿದ್ದಾರೆ. ಹೋದ ವರ್ಷ ಕೂಡ ನಮ್ಮ ಡಿಪಾರ್ಟ್ಮೆಂಟ್ಗೆ ನಂಜೇಗೌಡ ಸಾಹೇಬರು ಎರಡು ಗಾಡಿ, ಆಮೇಲೆ ಮಂಜುನಾಥ್ ಸಾಹೇಬ್ರು ಗಾಡಿನ ನೀಡಿದರು. ಈ ವರ್ಷ ಮತ್ತೊಂದು ಒಳ್ಳೆಯ ಸುದ್ದಿ ಏನು ಅಂದರೆ, ನಮ್ಮ MLC Anil Kumar ಸಾಹೇಬರು ಕೂಡ ಈ ಒಂದು ಗಾಡಿಯನ್ನು ಕೊಡ್ತೀವಿ ಅಂತ ಅವರು ಒಪ್ಕೊಂಡಿದ್ದಾರೆ. ಅದನ್ನು ನಾವು ವೇಮಗಲ್ಗೆ ಇದನ್ನು ಖಾತ್ರಿ ಮಾಡಿದ್ದೀವಿ. ಸೊ ಈ ಒಂದು ಅವಕಾಶದಿಂದ I want to just thank both MLAs, ನಮ್ಮ MLA Kolar ಸಾಹೇಬರಿಗೆ ಮತ್ತು MLA Malur ಸಾಹೇಬರಿಗೆ, ಇಬ್ಬರಿಗೂ ಕೂಡ ನಮ್ಮ ಕೋಲಾರ ಜಿಲ್ಲಾ ಪೊಲೀಸ್ ವತಿಯಿಂದ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ಈ ಒಂದು ಏನು ಗಾಡಿಗಳಿಂದ ಖಂಡಿತವಾಗ್ಲೂ ನಮ್ಮ ಕಾರ್ಯವೈಖರಿ, ಜನರಿಗೆ ಏನು ಸೇವೆಯನ್ನು ನೀಡ್ತಾ ಇದ್ದೀವಿ, ಅದು ಇನ್ನೂ ಅಚ್ಚುಕಟ್ಟಾಗಿ ನಾವು ನೀಡ್ತೀವಿ ಅಂತ ಈ ಮೂಲಕ ನಿಮಗೆ ನಾವು ಒಂದು ವಿಶ್ವಾಸವನ್ನು ನೀಡ್ತಾ ಇದ್ದೀವಿ ಸರ್.
ಕೋಲಾರ ಜಿಲ್ಲೆಯಲ್ಲಿ ಅತಿ ಮುಖ್ಯವಾದಂಥ ಒಂದು ಡಿಪಾರ್ಟ್ಮೆಂಟ್ ಅಂದಾದರೂ ಪೊಲೀಸ್ ಡಿಪಾರ್ಟ್ಮೆಂಟ್. ಪೊಲೀಸ್ ಡಿಪಾರ್ಟ್ಮೆಂಟ್ ಅಂದರೆ ರಾತ್ರಿ ಹಗಲು ಅವರು ಜನಕ್ಕೋಸ್ಕರ ಕಾಯೋರು, ಎಲ್ಲೇ ಒಂದು ಸಮಸ್ಯೆ ಆದರೂ ಏನೇ ಆದ್ರೂ ಕಾಯೋರು. ಅದರಲ್ಲೂ ಸ್ಪೆಷಲಾಗಿ ನಮ್ಮ ಕೋಲಾರ ರೂರಲ್ ಸ್ಟೇಷನ್ ಹೆಂಗೆ ಅಂದರೆ, ನಮಗೆ ಅರಬ್ಬಿ ಕೊತ್ನೂರಿಂದ ಹಿಡ್ಕೊಂಡು ತಂಬಳ್ಳಿವರೆಗೂ ಬರುತ್ತೆ ಹೈವೇ. ಈ ಹೈವೇನಲ್ಲಿ ನಿಮಗೆ ಗೊತ್ತಿದೆ ಆಕ್ಸಿಡೆಂಟ್ಗಳಾಗೋದು ಅದು ಇದು. ಯಾಕಂದರೆ ಇಮ್ಮಿಡಿಯೇಟಾಗಿ ಹೋಗಿ ಪೊಲೀಸವ್ರು ಅಟೆಂಡ್ ಆಗಬೇಕಂದ್ರೆ ಅವ್ರಿಗೆ ಒಳ್ಳೆ ಗಾಡಿಗಳಿರಬೇಕು ಓಡಾಡೋದಕ್ಕೆ. ಅದಕ್ಕೆ ನಾವೆಲ್ಲ ಏನು ತೀರ್ಮಾನ ಮಾಡ್ಕೊಂಡಿದ್ವಿ, ನಮ್ಮ ಶಾಸಕರ ಅನುದಾನದಲ್ಲಿ ಒಂದೊಂದು ವರ್ಷಕ್ಕೆ ಒಂದೊಂದು ವೆಹಿಕಲ್ ಕೊಡಬೇಕು ಅಂತ ಇದು ಮಾಡ್ಕೊ. ಆಲ್ರೆಡಿ ನಾನು ಎರಡು ವೆಹಿಕಲ್ಸ್ ಕೊಟ್ಟಿದ್ದೀನಿ ನಮ್ಮ ಕೋಲಾರ್ಗೆ. ಇವಾಗ ಮೂರನೇ ವೆಹಿಕಲ್ ಕೊಟ್ಟಿದ್ದೀವಿ. ಇನ್ನೂ ಒಂದು ಮೂರು ವೆಹಿಕಲ್ ಕೊಡಬೇಕು ಅಂತಿದ್ದೀವಿ. ಇನ್ನೂ ಒಂದು ಮೂರು ವೆಹಿಕಲನ್ನು ಕೊಡ್ತೀವಿ. ನಮ್ಮ ಶಾಸಕರ ಅನುದಾನದಲ್ಲಿ ಕೊಡೋದು, ಶಾಸಕರ ಅನುದಾನದಲ್ಲಿ ಕೊಡ್ತೀವಿ.
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಪೊಲೀಸವರಂದರೆ ಡೈಲಿ ರಾತ್ರಿ ಹಗಲು ಕೆಲಸ ಮಾಡೋರು, ನಮ್ಮೆಲ್ಲರಿಗೋಸ್ಕರ ಕಾಯೋರು. ಅದರಿಂದ ಒಳ್ಳೆ ಗಾಡಿಗಳು ಕೊಟ್ಟರೆ ಅವ್ರಿಗೂ ಚೆನ್ನಾಗಿರುತ್ತೆ. ಪ್ಲಸ್ಸು ಯಾವುದೇ ಒಂದು ಎಮರ್ಜೆನ್ಸಿ ಇದ್ದಾಗ ಹೋಗೋದಕ್ಕೆ ಹೊಸ ಗಾಡಿಗಳಂದರೆ ಎಮರ್ಜೆನ್ಸಿಯಾಗಿ ಹೋಗಿ ಬರೋದಕ್ಕೆ ಅವ್ರಿಗೆ ಕಾಲಾವಕಾಶ ಕಡಿಮೆ ಆಗುತ್ತೆ, ಆರಾಮಾಗಿ ಹೋಗ್ಬೋದು ಅನ್ನೋದು ಉದ್ದೇಶದಿಂದ ಇವತ್ತು ಆ ವೆಹಿಕಲ್ಸಲ್ಲಿ ಅವ್ರು ಕೊಟ್ಟಿದ್ದೀವಿ. ಇವಾಗ ನಮ್ಮ MLC ಅನಿಲಣ್ಣವರು ಇವಾಗ ಒಂದು ವೆಹಿಕಲ್ ಕೊಡ್ತಾ ಇದ್ದಾರೆ ಅವರು. ಮಾಲೂರು ನಂಜೇಗೌಡರು ಆಲ್ರೆಡಿ ಅವರು ಎರಡು ಕೊಟ್ಟಿದ್ದಾರೆ, ನಾನು ಮೊದಲು ಎರಡು ಕೊಟ್ಟಿದ್ದೀನಿ, ಇವಾಗ ಒಂದು ಮೂರನೇದು ಇಬ್ಬರು ಸೇರಿ ಮೂರು ಮೂರನೇದು ಕೊಟ್ಟಿದ್ದೀವಿ. ಅದೇ ಥರ ಎಲ್ಲ ಶಾಸಕರು ಕೊಟ್ಟಿದ್ದಾರೆ, ಎಲ್ಲ ತಾಲೂಕುಗಳಲ್ಲಿ ಅವರವರು ಅವ್ರವ್ರ ಇದರಲ್ಲಿ ಕೊಟ್ಕೊಂಡಿದ್ದಾರೆ, ಎಲ್ಲರೂ ಕೊಟ್ಟಿದ್ದಾರೆ. ಅದರಿಂದ ನಾನು ಯಾಕಂದರೆ ಇವಾಗ ಟೂ ವೀಲರ್ಸ್ ಬಗ್ಗೆ ಹೇಳಿದ್ರು ನಮ್ಮ ನಂಜೇಗೌಡರು, ಟೂ ವೀಲರ್ಸು ಏನಾದರೂ ನಮಗೆ ರಿಕ್ವೈರ್ಮೆಂಟ್ ಇದೆ ಅಂತ ಏನಾದರೂ SP ಸಾಹೇಬ್ರು ಏನಾದರೂ ಹೇಳಿದರೆ, ಆಲ್ರೆಡಿ ನಾನು ನಾಲ್ಕು ಆರು ಟೂ ವೀಲರ್ ಕೊಟ್ಟಿದ್ದೀನಿ ಕೋಲಾರ್ಗೆ, ಗೊತ್ತು ನಿಮಗೆಲ್ಲ. ಟೂ ವೀಲರ್ಸ್ ನಾನು ಕೊಟ್ಟಿದ್ದೀನಿ, ನಾಲ್ಕೋ ಅಥವಾ ಆರು ಗೊತ್ತಿಲ್ಲ, ಜ್ಞಾಪಕ ಇಲ್ಲ, ಕೊಟ್ಟಿದ್ದೀವಿ. ಇನ್ನೂ ಯಾವುದಾದ್ರೂ ಟೂ ವೀಲರ್ಸ್ ಬೇಕು ಅಂದರೆ, ಪೊಲೀಸವ್ರು ಓಡಾಡೋದಕ್ಕೆ ಏನಾದರೂ ಓಡಬೇಕಂದ್ರೆ ಎಷ್ಟು ಬೇಕಂದ್ರೂ ಟೂ ವೀಲರ್ ಕೊಡೋದಕ್ಕೂ ನಾವು ರೆಡಿ ಆಗಿದ್ದೀವಿ. ನಮ್ಮ ಡಿಪಾರ್ಟ್ಮೆಂಟ್ ಏನಂದರೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಒಳ್ಳೆ ನಿಯತ್ತಾಗಿ ಕೆಲಸ ಮಾಡ್ತಾರೆ, ಕರೆಕ್ಟಾಗಿ ಮಾಡ್ತಾರೆ. ಅದರಿಂದ ಅವ್ರಿಗೆ ಪ್ರೋತ್ಸಾಹ, ಅವ್ರಿಗೆ ಸಹಾಯ ಅಂತ ಅವ್ರು ನಮ್ಮ ಒಂದು ಬೆಂಬಲ ಅವ್ರ ಕಡೆ ಇರುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ನಮ್ಮ ಪೊಲೀಸ್ ಇಲಾಖೆಗೆ ಬೊಲೋರೋ ಗಾಡಿಯನ್ನು ಮಾಸ್ತಿಗೆ ನಾನೊಂದು ಮತ್ತು ಕೋಲಾರಿಗೆ ನಮ್ಮ ಕೋಲಾರ ಶಾಸಕರಾದ ಕೊತ್ತೂರು ಮಂಜಣ್ಣವರು ಕೊಟ್ಟಿದ್ದಾರೆ. ಅದೇ ರೀತಿ ಮೊದಲು ಕೂಡ ನಾನು ಎರಡು ಗಾಡಿ ಕೊಟ್ಟಿದ್ದೆ, ಮಂಜಣ್ಣ ಕೂಡ ಕೊಟ್ಟಿದ್ದರು. ಇವತ್ತು ಪೊಲೀಸ್ ಇಲಾಖೆ ನನ್ನ ಪ್ರಕಾರ ಯಾವ ಇಲಾಖೆಯಲ್ಲೂ ಕೂಡ ಒತ್ತಡ, ಕೆಲಸ ಮಾಡೋದು ಒತ್ತಡದಲ್ಲಿ ಯಾವ ಇಲಾಖೆ ಅನ್ನೋದು ಪೊಲೀಸ್ ಇಲಾಖೆ. ಅದಕ್ಕೆ ಟೈಮಿಂಗ್ ಇಲ್ಲ ಅವರಿಗೆ. ರಾತ್ರಿನೋ ಹಗಲೋ ಯಾವುದೇ ಸಂದರ್ಭದಲ್ಲಿ ನಾವು ಅವರನ್ನು ಬಳಸ್ಕೊತೇವೆ. ಅವರೇ ನಮಗೆ ತಕ್ಷಣಕ್ಕೆ ಸೇಫು ರಕ್ಷಣೆ ಕೊಡೋಂಥದ್ದು. ಅದಕ್ಕೆ ಅವ್ರಿಗೆ ಮೂಲಭೂತ ಸೌಕರ್ಯಗಳು ಏನೇನು ಬೇಕಾಗ್ತದೆ, ಅದು ವೆಹಿಕಲ್ ಆಗಿರ್ಬೋದು, ಬೇರೆ ರೀತಿಯಲ್ಲಿ ಏನೇನು ಬೇಕಾಗ್ತವೋ ಅವೆಲ್ಲ ಕೂಡ ಕೊಟ್ಟಾಗ ಅವ್ರು ಕೆಲಸ ಮಾಡೋದಕ್ಕೆ ಅನುಕೂಲ ಆಗ್ತದೆ ಅನ್ನೋ ಉದ್ದೇಶದಿಂದ ನಾವು ಈ ರೀತಿ ನಮ್ಮ ಶಾಸಕರ ಅನುದಾನದಲ್ಲಿ ಪೊಲೀಸ್ ಇಲಾಖೆಗೆ ಏನೇನು ಕೊಡ್ಬೋದು ಅನ್ನೋದರಲ್ಲಿ ವೆಹಿಕಲ್ಸು ಬೇಕಾಗ್ತದೆ ಅಂತೇಳಿ SP ಸಾಹೇಬರು ಕೇಳಿದರು. ಅದ್ರ ಪ್ರಕಾರ ಕೊಟ್ಟಿದ್ದೀವಿ. ಆ ಇಲಾಖೆ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ಇನ್ನೂ ಒಳ್ಳೆ ಕೆಲಸ ಮಾಡೋದಕ್ಕೆ ಸಹಕಾರ ಕೂಡ ಆಗ್ತದೆ. ನಮಸ್ಕಾರ. ಅಲ್ಲ, ಇನ್ನೂ ಅವರು ಕೇಳ್ತಾ ಇದ್ದಾರೆ. ನನ್ನ ಪ್ರಕಾರ ಮಾಲೂರಿಗೆ ಎರಡು ಕೊಟ್ಬಿಟ್ಟಿದ್ದೀವಿ ನಾವು, ಮಾಸ್ತಿಗೂ ಆಗಿದೆ. ಕೋಲಾರ ಬರಬೇಕು ಅಂತ ಬೇಕು ಅಂತ ಕೇಳಿದರೆ ನಮ್ಮ MLC ಅವರು ಅನಿಲ್ ಕುಮಾರ್ ಅವರು ಇವತ್ತೇ ತಕ್ಷಣ ನಾನು ಲೆಟರ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಡಿಸ್ಟಿಕ್ ಲೆವೆಲಲ್ಲಿ ವೆಹಿಕಲ್ಸು ಮತ್ತು ಬೈಕ್ಗಳು ಕೂಡ ಬೇಕಾಗ್ತದೆ. ನಾನು ನೋಡಿದ್ದೀನಿ, ಬೈಕ್ಗಳು ಕೂಡ ಬೇಕಾಗ್ತದೆ ಅಂತ ಕೇಳಿದ್ದಾರೆ. ಆ ಬೈಕ್ಗಳು ಕೊಡೋಂಥದ್ದು ಕೂಡ ಮುಂದಿನ ದಿನಗಳಲ್ಲಿ ನನ್ನ ಪ್ರಕಾರ ಕಾರ್ಗಳು ಸಾಕು, ಬಲೋರೋ ಗಾಡೀಸು ನನ್ನ ಪ್ರಕಾರ ಸಾಕಾಗಿದೆ. ಇನ್ನು ಬೈಕ್ಗಳು ಸರ್ಕಾರದಿಂದ ಕೊಡದೇ ಇದ್ದರೆ, ಬೇಕಿದ್ದರೆ SP ಸಾಹೇಬ್ರು ಕೇಳಿದರೆ ಅದಕ್ಕೂ ಕೂಡ ಸಹಕಾರ ಕೊಡೋಂಥದ್ದು ನಾವು ಮಾಡ್ತೀವಿ ನಾವು.